ಬ್ಯಾಕಲ್ಲಿ ಈ ಶೇಪಲ್ಲಿ ಕೂರ್ಬೇಕು ಅಂತ ಇದ್ರೆ ಬ್ಲೌಸು ನಿಮ್ಗೆ ನೋಡಿ ಈ ಶೇಪಲ್ಲಿ ಬ್ಲೌಸು ನೀಟಾಗಿ ಕೂರ್ಬೇಕು ಅಂತ ಇದ್ರೆ ನೀವು ಈ ರೀತಿ ಮೂರುವರೆ ಇಂಚಿಗೆ ನೀವು ಅಗ್ಲವನ್ನ ತೆಗೆದಾಗ ಕರೆಕ್ಟಾಗಿ ಬರುತ್ತೆ. ಹಾಗೆ ಮತ್ತೆ ಹಾರ್ಮೋಲ್ ಅನ್ನೋದನ್ನ ನೀವು ನಾರ್ಮಲ್ ಬ್ಲೌಸಿಗೆ ಇಟ್ಟಷ್ಟೇ ಇಡಬಾರ್ದು. ನೋಡಿ ಈ ಬ್ಲೌಸ್ ನಾರ್ಮಲ್ ಬ್ಲೌಸ್ ಅಲ್ಲಿ ಎಷ್ಟಿದೆ ಹಾರ್ಮೋಲ್ ಅಂತ ಅಂದ್ರೆ ನಾವು ಈಗ ಇಟ್ಟಾಗ ಗೊತ್ತಾಗುತ್ತೆ. ಈ ಬ್ಲೌಸ್ ಅಲ್ಲಿ ಐದ್ ಇಂಚ್ ಬರ್ತಾ ಇದೆ. ಐದ್ ಇಂಚ್ ನ ನಾವ್ ಇಲ್ಲಿ ಏನಾದ್ರೂ ಇಟ್ವಿ ಅಂತಂದ್ರೆ ಬೋಟ್ ನೆಕ್ ಅಲ್ಲಿ ಐದ್ ಇಂಚ್ ಏನಾದ್ರೂ ನಾವು ಹಾರ್ಮೋಲ್ ಶೇಪ್ ಕಂಕ್ಳು ಶೇಪ್ ಕೊಟ್ವಿ ಅಂದ್ರೆ ಈ ಬ್ಲೌಸ್ ಅವರಿಗೆ ಹಾಕೋದಿಕ್ ಬರೋದಿಲ್ಲ. ನೀವು ಏನು ಯೋಚನೆ ಮಾಡೋದು ಬೇಡ. ಕುತ್ತಿಗೆ ಅಗ್ಲ ಮತ್ತೆ ಭುಜನ. Hi friends, welcome back to my channel. Friends, ನಾನು ಇವತ್ತು ಈ ವಿಡಿಯೋದಲ್ಲಿ ಏನ್ ಹೇಳ್ತಿದ್ದೀನಿ ಅಂದ್ರೆ ತುಂಬಾ ಜನ ಬೋಟ್ ನೆಕ್ ಕಟ್ ಮಾಡುವಾಗಲಿ ಸ್ಟಿಚ್ ಮಾಡುವಾಗಲಿ ಒಂದು ತಪ್ಪನ್ನ ಮಾಡ್ತಾರೆ. ಏನಂದ್ರೆ ಬೋಟ್ ನೆಕ್ ವೇರ್ ಮಾಡಿದವರಿಗೆ ಭುಜ ಇದು ಕುತ್ತಿಗೆ ಹತ್ರ ತುಂಬಾ ಟೈಟ್ ಬರ್ತಿರುತ್ತೆ, ಕಂಕಳ ಹತ್ರ ತುಂಬಾ ಟೈಟ್ ಆಗ್ತಾ ಇರುತ್ತೆ. ಅದು ಏನ್ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರಿಗೆಲ್ಲ ಆ ರೀತಿ ಪ್ರಾಬ್ಲಮ್ ಬರ್ತಿದೆ, ಬೋಟ್ ನೆಕ್ ಸರಿಯಾಗಿ ಕಟ್ ಮಾಡಕ್ ಆಗ್ತಾ ಇಲ್ಲ, ಮತ್ತೆ ಬೋಟ್ ನೆಕ್ ನಾವ್ ಎಷ್ಟೇ ಚೆನ್ನಾಗಿ ಹೊಲಿದ್ರು ಸರಿ ಆಗ್ತಾ ಇಲ್ಲ ಅಂತ ಹೇಳೋರು ಈ ವಿಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ. ನಾರ್ಮಲ್ ಬ್ಲೌಸ್ ಕೊಡ್ತಾರೆ, ಬೋಟ್ ನೆಕ್ ಬ್ಲೌಸ್ ಅಂದ್ರೆ ಫ್ರಂಟ್ ನಾರ್ಮಲ್ಲೇ, ಬ್ಯಾಕಲ್ಲಿ ಬೋಟ್ ನೆಕ್ ಹೊಲೀರಿ ಅಂತ ಹೇಳ್ತಾರೆ. ಆ ರೀತಿ ಹೊಲಿದಾಗ ತುಂಬಾ ಜನಕ್ಕೆ ಏನ್ ತಪ್ಪಾಗುತ್ತೆ ಅಂದ್ರೆ ಕುತ್ತಿಗೆ ಹತ್ರ ಎಳಿ ಎಳ್ಕೊಳ್ತಾ ಇರುತ್ತೆ, ಮತ್ತೆ ಹಾರ್ಮೋಲ್ ಹತ್ರ ಟೈಟ್ ಆಗ್ತಾ ಇರುತ್ತೆ, ಮತ್ತೆ ಇಲ್ಲಿ ಫ್ರಂಟ್ ಅಲ್ಲಿ ಬಿಗಿತಾ ಇರುತ್ತೆ. ಇದು ಯಾಕೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೇನೆ ನಾರ್ಮಲ್ ಬ್ಲೌಸ್ ಅಳತೆ ತಗೊಂಡು ಬೋಟ್ ನೆಕ್ ಅನ್ನ ಕಟ್ ಮಾಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಯಾರೆಲ್ಲ ಬೋಟ್ ನೆಕ್ ಕಲಿಬೇಕು ಅಂತ ಇದ್ದೀರಾ, ಹಾಗೆ ಬೋಟ್ ನೆಕ್ ಕಟಿಂಗ್ ನಮಗೆ ಬರ್ತಾ ಇಲ್ಲ ಅನ್ನೋರು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಫ್ರೆಂಡ್ಸ್, ಇದು ವೈಟ್ ಬ್ಲೌಸ್ ಪೀಸಿಗೆ ಈ ರೀತಿ ಪ್ಲೀ ಪೀಸಿಗೆ ನಾನು ಈ ಅಂದ್ರೆ ಇದು ಕಾಟನ್ ಹಾಕಿದ್ರೆ ಇದು ನೆಟ್ಟೆಡ್ ಟೈಪ್ ಆಗಿರೋದ್ರಿಂದ ಟ್ರಾನ್ಸ್ಪರೆಂಟ್ ತರ ಕಾಣುತ್ತೆ. ಹಂಗಾಗಿ ನಾನು ಪಾಲಿಸ್ಟರ್ ಲೈನಿಂಗ್ಗೆ ಹಾಕ್ತೀನಿ ಅಂತ ಹೇಳಿದ್ದೆ. ಪಾಲಿಸ್ಟರ್ ಲೈನಿಂಗ್ಗೆ ತಗೊಂಡಿದ್ದೀನಿ. ಇವತ್ತು ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಫಸ್ಟು ಬಂದ್ಬಿಟ್ಟು ಅಳತೆ ಬ್ಲೌಸಲ್ಲಿ ಅಳತೆ ಮಾಡ್ಕೋಬೇಕು. ನಾರ್ಮಲ್ ಬ್ಲೌಸ್ ಕೊಟ್ಟಾಗ ನೀವು ಹೇಗೆ ಬ್ಲೌಸಿನ ನಾಲ್ಕನೇ ಒಂದು ಭಾಗ ಅಂದ್ರೆ ಈ ಹುಕ್ಸ್ ಹಾಕಿರೋ ಭಾಗ ಇರುತ್ತಲ್ವಾ, ಇಲ್ಲಿಂದ ಇಲ್ಲಿಗೆ ಈ ರೀತಿ ಅಳತೆ ಮಾಡ್ಕೊಬೇಕು. ಇದು ಅಂದ್ರೆ ಇವಳು ಸ್ವಲ್ಪ ತೆಳು ಇರೋದ್ರಿಂದ ಎಂಟೂವರೆ ಬರ್ತಾ ಇದೆ ಎದೆ ಸುತ್ತಳತೆ. ನೋಡಿ, ಇದು ನಾಲ್ಕನೇ ಒಂದು ಭಾಗ ಎದೆ ಸುತ್ತಳತೆ. ಎಂಟೂವರೆ ಆದ್ರೆ ಪೂರ್ತಿ ಅನ್ನೋದು ಎಷ್ಟಾಗತ್ತೆ ಅಂತ ಹೇಳಿ ನಾನು ಹೇಳ್ತೀನಿ. ಪೂರ್ತಿ ಎದೆ ಸುತ್ತಳತೆ ಬಂದ್ಬಿಟ್ಟು ಅಂದ್ರೆ ಮೂವತ್ತ ನಾಲ್ಕು ಬರ್ತಾ ಇದೆ. ಮೂವತ್ನಾಲ್ಕು ಇವರ ಬಾಡಿ ಮೆಜರ್ಮೆಂಟ್. ಅದರಲ್ಲಿ ನಾಲ್ಕನೇ ಒಂದು ಭಾಗ ಮಾಡಿದಾಗ ಎಂಟೂವರೆ ಬರುತ್ತೆ. ಎಂಟೂವರೆಗೆ ನಾವು ಎರಡು ಇಂಚು ಸೇರಿಸ್ಬೇಕು. ಒಂಬತ್ತುವರೆ, ಹತ್ತುವರೆ, ಹನ್ನೊಂದು. ನಾನು ಹನ್ನೊಂದು ಇಟ್ಟಿದ್ದೀನಿ, ಅಂದರೆ ಎರಡೂವರೆ ಇಂಚು ಸೇರಿಸಿದ್ದೀನಿ. ನೀವು ಬೇಕಾದರೆ ಹತ್ತುವರೆಗೂ ಸಹಿತ ಕಟ್ ಮಾಡ್ಕೊಬೋದು. ನೋಡಿ, ಈ ರೀತಿ ಪೂರ್ತಿ ಅಂದರೆ ನಾನು ಫ್ರಂಟು ಬ್ಯಾಕು ಎರಡನ್ನೂ ಒಟ್ಟಿಗೆ ಕಟ್ ಮಾಡೋದು ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ಕೊಟ್ಟಿರೋದ್ರಿಂದ ಈ ಬ್ಲೌಸನ್ನು ಸಹಿತ ಫ್ರಂಟು ಬ್ಯಾಕು ಎರಡನ್ನೂ ಸಹಿತ ಒಟ್ಟಿಗೆ ಕಟ್ ಮಾಡ್ತೀವಿ. ಫ್ರೆಂಡ್ಸ್, ಮತ್ತೊಂದು ಟಿಪ್ಸ್ ಏನು ಅಂತಂದರೆ, ನಾನು ಕರೆಕ್ಟ್ ಹತ್ತುವರೆಗೆ ಯಾಕೆ ಕಟ್ ಮಾಡ್ತೀನಿ ಅಂದರೆ, ತುಂಬ ವೀಕ್ ಇರೋರಿಗೆ ನೀವು ಈಗ ಎಂಟೂವರೆ ಬಾಡಿ ಮೆಜರ್ಮೆಂಟ್ ಬಂದಿರುತ್ತೆ, ಅದಕ್ಕೆ ನಾವು ತುಂಬ ಅಂದರೆ ಆಮೇಲೆ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನೀವು ಎಂಟೂವರೆಗೆ ಹನ್ನೆರಡು ಅಗ್ಲ ಅಂದರೆ ಎದೆ ಸುತ್ತಳತೆ ಹಿಡಿದು ಎಂಟೂವರೆಗೆ ಒಂಬತ್ತುವರೆ ಹತ್ತುವರೆ ಹನ್ನೊಂದುವರೆ ಹನ್ನೆರಡು ಸೇರಿಸಿ ಇಡುವಂಥದ್ದು ಮಾಡಿದಾಗ ಅವರಿಗೆ ನೀವು ಬಾಡಿಯಲ್ಲಿ ಎಷ್ಟೇ ಹಿಡಿದ್ರೂ ಸಹಿತ ಅವರಿಗೆ ಸ್ಟಿಚ್ ಆದಮೇಲೆ ಕರೆಕ್ಟ್ ಆಗಲ್ಲ. ಜಾಸ್ತಿ ಎಲ್ಲ ಇಟ್ಕೊಳಕ್ ಹೋಗ್ಬೇಡಿ, ಎರಡು ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ ಸಾಕು. ಅಂದರೆ ಅವ್ರ ಮೈ ಅಳತೆ ಬಂದಿರೋದಕ್ಕಿಂತ ಎರಡು ಇಂಚು ಎಕ್ಸ್ಟ್ರಾ ಇಟ್ಕೊಂಡ್ರೆ ಸಾಕಾಗತ್ತೆ. ತುಂಬ ಬಟ್ಟೆ ಎಲ್ಲ ಬೇಡ, ಹಾಗಂತ ತುಂಬ ಕಡಿಮೆನೂ ಮಾಡಬೇಡಿ. ನೋಡಿ, ಕರೆಕ್ಟಾಗಿ ನಾನು ಎಂಟೂವರೆ ಬಂದಿತ್ತು ಎದೆ ಸುತ್ತಳತೆ, ಎಂಟೂವರೆ ಇಲ್ಲಿ ಬರುತ್ತೆ, ಎಂಟೂವರೆ ಬಂದಿತ್ತು, ಒಂಬತ್ತುವರೆ ಹತ್ತುವರೆ, ಎರಡು ಇಂಚು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಈಗ ನಾವು ಮೈ ಉದ್ದನ ಇಟ್ಕೋಬೇಕಾಗತ್ತೆ. ಫ್ರೆಂಡ್ಸ್ ಬನ್ನಿ, ಈಗ ನಾವು ಸ್ಟಾರ್ಟ್ ಮಾಡೋಣ. ನಾರ್ಮಲ್ ಬ್ಲೌಸ್ ಅಳತೆ ತಗೊಂಡು ಬೋಟ್ ನೆಕ್ಕನ್ನು ಕಟ್ ಮಾಡೋದು ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮೈ ಉದ್ದ ಬಂದ್ಬಿಟ್ಟು ಹದಿನೈದುವರೆ ಇದೆ. ಹದಿನೈದುವರೆಗೆ ಒಂದು ಇಂಚು ಆ್ಯಡ್ ಮಾಡಿ ಈ ರೀತಿ ಫುಲ್ ಒಂದು ಉದ್ದ ಲೆಂತ್ ಕಟ್ ಮಾಡ್ಕೊಳ್ಳಿ, ಫ್ರಂಟ್ ಬ್ಯಾಕಿಗೆ ಆಗೋಂಗೆ. ಹದಿನಾರೂವರೆ ಹದಿನಾರೂವರೆಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಸ್ಟ್ರೈಟ್ ಆದ ಒಂದು ಗೆರೆನ ಹೀಗೆ ಎಳ್ಕೊಳ್ಳಿ. ಈಗ ನೀವು ಈ ಗೆರೆಗೆ ಕರೆಕ್ಟಾಗಿ ನೀವು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ, ಹದಿನಾರೂವರೆ ಕರೆಕ್ಟ್ ಇದೆ ನೋಡಿ. ಇಲ್ಲಿ ಫ್ರಂಟಲ್ಲಿ ಒಂದು ಇಂಚ್ ಉದ್ದ ಬರಬೇಕಿತ್ತು, ಉದ್ದ ಬಂದಿಲ್ಲ ಫ್ರಂಟಲ್ಲಿ. ಈಗ ನಾವು ನಾರ್ಮಲ್ ಬ್ಲೌಸ್ ಅಳತೆಗೆ ಬೋಟ್ ನೆಕ್ ಬ್ಲೌಸ್ ಹೇಗೆ ಕಟ್ ಮಾಡೋದು ಅಂದರೆ, ಇದು ತರ್ಟಿ ಫೋರ್ ಸೈಜ್ ಆಗಿರೋದ್ರಿಂದ ನಾವು ಇವರಿಗೆ ಮೂರುವರೆ ಕುತ್ತಿಗೆ ಅಗ್ಲನ ಇಟ್ಕೋಬೇಕು. ಮೂರುವರೆ ಕುತ್ತಿಗೆ ಅಗ್ಲ ಮತ್ತು ಮೂರು ಕಾಲು ಇಂಚು ಶೋಲ್ಡರ್ ಭುಜ, ಅಂದರೆ ಮೂವತ್ತ್ನಾಲ್ಕು ಸೈಜಿಗೆ ಮೂರುವರೆ ಮೂರುವರೆ ಕುತ್ತಿಗೆ ಅಗ್ಲ, ಹಾಗೆ ಭುಜ ಬಂದ್ಬಿಟ್ಟು ಮೂರು ಕಾಲು. ನೋಡಿ, ನಾನು ಈ ಅಳತೆ ಬ್ಲೌಸಲ್ಲೇ ತೋರಿಸ್ತೀನಿ. ಈ ಕುತ್ತಿಗೆ ಅಗ್ಲ ಅನ್ನೋದಿದೆಯಲ್ವಾ, ಈ ಕುತ್ತಿಗೆ ಅಗ್ಲ ಅನ್ನೋದನ್ನ ನಾನು ಮೂರುವರೆ ಇಂಚ್ ಇಟ್ಕೊಂಡಿದ್ದೀನಿ. ಹಾಗೆ ನಾವು ಭುಜ ಅಂತೇಳಿ ಇದಕ್ಕೆ ಹೇಳ್ತೀವಿ, ಶೋಲ್ಡರ್, ಇದಕ್ಕೆ ನಾವು ಮೂರು ಕಾಲು ಇಟ್ಕೊಂಡಿದ್ದೀವಿ. ಕರೆಕ್ಟಾಗಿ ಸ್ಟಿಚ್ ಆದಮೇಲೆ ಎರಡೂವರೆಗೆ ಬರುತ್ತೆ. ಹಾಗೆ ಇದೆರಡನ್ನೂ ಸೇರಿಸಿ, ಇದೆರಡನ್ನು ಕುತ್ತಿಗೆ ಅಗ್ಲ ಮತ್ತು ಭುಜನ ಸೇರಿಸ್ಬಿಟ್ಟು ಕೌಂಟ್ ಮಾಡಿದಾಗ ಆರೂವರೆ ಬರುತ್ತೆ. ಆರೂವರೆನ ನಾವು ಹಾರ್ಮೋಲ್ ಆಗಿ ತಗೋಬೇಕು. ಈ ರೀತಿ ಒಂದು ಗೆರೆನ ಹಾಕೋಬೇಕು ಫ್ರೆಂಡ್ಸ್. ನಾರ್ಮಲ್ ಬ್ಲೌಸ್ಗಿಂತ ಬೋಟ್ ನೆಕ್ ತುಂಬ ಈಸಿ. ಅದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ನೋಡಿ. ಇದು ಕುತ್ತಿಗೆ ಅಗಲ ಮತ್ತು ಭುಜನ ಸೇರಿಸ್ಬಿಟ್ಟು ನೀವು ಕೌಂಟ್ ಮಾಡಿದಾಗ ಆರು ವರೆ ಬರ್ತಾ ಇದೆ. ಆರೂವರೆ ಅಂದರೆ ಆರೂವರೆಗಿಂತ ಸ್ವಲ್ಪ ಆರು ಮುಕ್ಕಾಲು ಈಗ ಬರ್ತಾ ಇದೆ. ನಾವು ಆರು ಮುಕ್ಕಾಲೇ ಇಟ್ಕೊಬೋದು. ಇವಳು ಹೈಟ್ ಇದ್ದಾಳೆ ಹುಡುಗಿ. ಈಗ ನೋಡಿ ಇಷ್ಟು ರೆಡಿ ಆಯಿತು. ಇದು ಹಾರ್ಮೋಲ್ ಶೇಪ್ ಹಾಕೋಕ್ಕೆ ಕರೆಕ್ಟ್ ಆಯಿತು. ಈಗ ಕುತ್ತಿಗೆ ಮುಂಭಾಗದ ಉದ್ದ ಅಂದರೆ ಫ್ರಂಟ್ ಪಾರ್ಟ್ ಉದ್ದ ಇರುತ್ತಲ್ಲ, ಫ್ರಂಟ್ ನಾರ್ಮಲಿ ಆಗಿರೋದ್ರಿಂದ ಇದೇ ಬ್ಲೌಸ್ ಅಳತೆಗೇನೆ ಈ ರೀತಿ ತಗೋಬೇಕು ನೀವು. ತಗೊಂಡು ಇದರಲ್ಲಿ ಏಳುವರೆ ಇದೆ. ನೀವು ಕುತ್ತಿಗೆ ಅಗ್ಲನ ಜಾಸ್ತಿ ಮಾಡಿರೋದ್ರಿಂದ ಕುತ್ತಿಗೆ ಉದ್ದನ ಇವ್ರು ಕೊಟ್ಟಿರೋ ಬ್ಲೌಸ್ಗಿಂತ ಸ್ವಲ್ಪ ಕಡಿಮೆ ಮಾಡಬೇಕು. ಅಂದರೆ ಈ ಬ್ಲೌಸಲ್ಲಿ ಏಳುವರೆ ಇದೆ, ನಾನು ಈ ಇದಕ್ಕೆ ಏಳು ಇಂಚ್ ಇಡ್ತೀನಿ. ಯಾಕಂದರೆ ನಾವು ಕುತ್ತಿಗೆ ಅಗ್ಲನ ಜಾಸ್ತಿ ಮಾಡಿರೋದ್ರಿಂದ ಕುತ್ತಿಗೆ ಉದ್ದನ ಅವ್ರು ಕೊಟ್ಟಿರೋದಕ್ಕಿಂತ ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. ಈಗ ಮೂರು ಮೂರುವರೆ, ಇಲ್ಲೂ ಸಹಿತ ಮೂರುವರೆಗೇನೆ ಈ ರೀತಿ ಮಾರ್ಕ್ ಹಾಕಬೇಕು ನೋಡಿ. ಈ ರೀತಿ ಒಂದು ಬಾಕ್ಸ್ ಹಾಕಿ ನೀವೊಂದು ಬಾಕ್ಸನ್ನು ರೆಡಿ ಮಾಡ್ಕೊಳ್ಳಿ. ಈಗ ನೋಡಿ ಕುತ್ತಿಗೆ ಅಗ್ಲ, ಹಾರ್ಮೋಲು, ಭುಜ ಎಲ್ಲದೂ ಆಯಿತು. ಈಗ ನಾವು ಫಸ್ಟಿಗೆ ಈ ರೀತಿ ಒಂದು ನೆಕ್ ಶೇಪನ್ನು ಕೊಡೋಣ. ಇದು ಯಾಕೆ ನಾವು ಈಗ ನೋಡಿ ಒಬ್ರು ಬೋಟ್ ನೆಕ್ ಹಾಕಿದಾಗ ತುಂಬ ಟೈಟ್ ಬರ್ತಿರೋದು ಯಾಕಂದ್ರೆ ಈ ಕುತ್ತಿಗೆ ಅಗ್ಲನ್ನ ತುಂಬ ಕಡಿಮೆ ತಗೊಂಡಿರ್ತಾರೆ, ಮೂರು ಇಂಚ್ ತಗೊಂಡಿರ್ತಾರೆ, ಮೂರು ಕಾಲು ತಗೊಂಡಿರ್ತಾರೆ. ಆ ರೀತಿ ತಗೋಬೇಡಿ. ನೀಟಾಗಿ ನಿಮಗೆ ಬ್ಯಾಕಲ್ಲಿ ಈ ಶೇಪಲ್ಲಿ ಕೂರಬೇಕು ಅಂತ ಇದ್ರೆ ಬ್ಲೌಸು ನಿಮಗೆ ನೋಡಿ ಈ ಶೇಪಲ್ಲಿ ಬ್ಲೌಸು ನೀಟಾಗಿ ಕೂರಬೇಕು ಅಂತ ಇದ್ರೆ ನೀವು ಈ ರೀತಿ ಮೂರುವರೆ ಇಂಚಿಗೆ ನೀವು ಅಗ್ಲವನ್ನು ತೆಗೆದಾಗ ಕರೆಕ್ಟಾಗಿ ಬರುತ್ತೆ. ಹಾಗೆ ಮತ್ತೆ ಹಾರ್ಮೋಲ್ ಅನ್ನೋದನ್ನ ನೀವು ನಾರ್ಮಲ್ ಬ್ಲೌಸಿಗೆ ಇಟ್ಟಷ್ಟೇ ಇಡಬಾರ್ದು. ನೋಡಿ ಈ ಬ್ಲೌಸ್ ನಾರ್ಮಲ್ ಬ್ಲೌಸಲ್ಲಿ ಎಷ್ಟಿದೆ ಹಾರ್ಮೋಲು ಅಂತ ಅಂದ್ರೆ ನಾವು ಈಗ ಇಟ್ಟಾಗ ಗೊತ್ತಾಗುತ್ತೆ. ಈ ಬ್ಲೌಸಲ್ಲಿ ಐದು ಇಂಚ್ ಬರ್ತಾ ಇದೆ. ಐದು ಇಂಚ್ನ ನಾವು ಇಲ್ಲಿ ಏನಾದರೂ ಇಟ್ವಿ ಅಂತಂದ್ರೆ ಬೋಟ್ ನೆಕ್ಕಲ್ಲಿ ಐದು ಇಂಚ್ ಏನಾದರೂ ನಾವು ಹಾರ್ಮೋಲ್ ಶೇಪಿಗೆ ಕಂಕ್ಳು ಶೇಪಿಗೆ ಕೊಟ್ವಿ ಅಂದರೆ ಈ ಬ್ಲೌಸು ಅವರಿಗೆ ಹಾಕೋದಿಕ್ಕೆ ಬರೋದಿಲ್ಲ. ನೀವು ಏನು ಯೋಚನೆ ಮಾಡೋದು ಬೇಡ. ಕುತ್ತಿಗೆ ಅಗ್ಲ ಮತ್ತು ಭುಜನ ನೀವು ಸೇರಿಸ್ಬಿಟ್ಟು ನೀವು ಹಾರ್ಮೋಲ್ ಆಗಿ ತಗೊಂಡಾಗ ಕರೆಕ್ಟಾಗಿ ಬರುತ್ತೆ. ಮತ್ತು ನೀವು ಇದು ಮೂವತ್ತ್ನಾಲ್ಕು ಇಂಚು, ಮೂವತ್ತೆಂಟು ಇಂಚು, ನಲವತ್ತು ಎದೆ ಸುತ್ತಳತೆ, ನಲವತ್ತೆರಡು, ನಲವತ್ನಾಲ್ಕು ಇರೋರಿಗೆಲ್ಲ ನೀವು ಈ ಹಾರ್ಮೋಲ್ ಉದ್ದನ ಚೇಂಜ್ ಜಾಸ್ತಿ ಮಾಡ್ಕೊತ ಬರಬೇಕು. ನಲವತ್ತವರಿಗೆ ಎಂಟು ಇಂಚು, ಮೂವತ್ತೆಂಟವರಿಗೆ ಏಳು, ಏಳುವರೆ ಹೀಗೆ ಜಾಸ್ತಿ ಮಾಡ್ಕೊಳ್ತಾ ಬರಬೇಕು. ಆಗ ಹಾರ್ಮೋಲ್ ಕರೆಕ್ಟಾಗಿ ಕೂರುತ್ತೆ. ಈಗ ಹಾರ್ಮೋಲಿಗೆ ಒಂದು ಇಂಚಿಗೆ ಒಂದು ಶೇಪು, ಹಾಗೆ ಈ ಟೇಪಲ್ಲಿ ಮಡ್ಚಿದಾಗ ಈ ರೀತಿ ಮಾಡ್ಕೊಬೇಕು. ಮಡ್ಚಿ ಮಧ್ಯೆ ಬರುವಂಥ ಪಾಯಿಂಟಿಗೆ ಒಂದು ಗುರ್ತ ಮಾಡ್ಕೋಬೇಕು. ಆಮೇಲೆ ಇಲ್ಲಿಂದ ಎರಡೂವರೆ. ಈಗ ಇದು ಮೂರೂ ಒಂದು ಪಾಯಿಂಟು ಸಿಕ್ಕಾಗ ನೀವು ಈ ರೀತಿ ಈ ರೀತಿ ಕರೆಕ್ಟಾಗಿ ಒಂದು ಮಾರ್ಕ್ ಮಾಡಬೇಕು. ಹಾಗೆ ಇದು ನಾಲ್ಕು ಪೀಸನ್ನು ಕಟ್ ಮಾಡೋದು. ಈಗ ಇದು ಬಂದ್ಬಿಟ್ಟು ಎರಡೇ ಪೀಸನ್ನು ಕಟ್ ಮಾಡೋದು. ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡಿ ಈ ರೀತಿ. ಇಷ್ಟು ಆದಮೇಲೆ ಈಗ ನಾವು ಪಟ್ಟಿ, ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಬೇಕು. ನಾರ್ಮಲ್ ಬ್ಲೌಸಿಗೆ ಬೆಲ್ಟ್ ಪಟ್ಟಿ ಬೇಕೇ ಬೇಕು. ಬೆಲ್ಟ್ ಪಟ್ಟಿ ನಾವು ಹೇಗೆ ತಗೊಳ್ಳೋದು ಅಂದರೆ, ನಾರ್ಮಲ್ ಬ್ಲೌಸ್ ಅಳತೆ ಕೊಟ್ಟಾಗ ಬೆಲ್ಟ್ ಪಟ್ಟಿನ ಈ ರೀತಿ ಸೆಂಟ್ರಲ್ಲಿ ನೋಡ್ಕೊಳ್ಳಿ. ಸೆಂಟ್ರಲ್ಲಿ ನೋಡಿಕೊಂಡು ಹನ್ನೆರಡೂವರೆ ಬರ್ತಿದೆ. ಈ ಅಳತೆ ಮಾಡಿರೋ ಬ್ಲೌಸಲ್ಲೂ ಸಹಿತ ಸೆಂಟ್ರಲ್ಲೇ ಹನ್ನೆರಡೂವರೆ ಬರ್ತಿದೆ. ಅದಕ್ಕೆ ಒಂದು ಇಂಚು ಸೇರಿಸಿ ಹದಿಮೂರುವರೆಗೆ ಮಾರ್ಕ್ ಮಾಡಿ ಈ ರೀತಿ ಒಂದು ಸ್ಟ್ರೈಟ್ ಆದ ಒಂದು ಗೆರೆನ ಎಳೀರಿ. ಈ ರೀತಿ ಒಂದು ಸ್ಟ್ರೈಟ್ ಆದ ಗೆರೆನ ಎಳ್ಕೊಂಡು ನೆಕ್ಸ್ಟು ಈ ರೀತಿ ನೋಡಿ ಹನ್ನೆರಡೂವರೆ ಬಂದಿದೆ ಅಳತೆ ಬ್ಲೌಸಲ್ಲಿ. ನಾವು ಹದಿಮೂರುವರೆ ಇಟ್ಟಿದ್ದೀವಿ. ಮೇಲ್ಗಡೆಯಿಂದ ಮುಕ್ಕಾಲು ಇಂಚಿಗೆ ಈ ಶೇಪನ್ನು ಕೊಡಿ, ಮತ್ತು ಇಲ್ಲಿ ಇಲ್ಲಿ ಸ್ವಲ್ಪ ಈ ರೀತಿ ಶೇಪನ್ನು ಕೊಡಿ. ಆಗ ಬೆಲ್ಟ್ ಪಟ್ಟಿ ಅನ್ನೋದು ಕರೆಕ್ಟ್ ಆಗುತ್ತೆ. ನೋಡಿ, ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು, ನಾನು ಅರ್ಧ ಇಂಚಿಗೆ ಒಂದು ಕ್ರಾಸ್ ಆಗಿ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಫ್ರಂಟ್ ಪಾರ್ಟ್ ಅನ್ನೋದು ರೆಡಿ ಆಯಿತು. ಇಲ್ಲಿ ಒಂದು ಇಂಚು ಕಡಿಮೆ ಆಗ್ತಿದೆ, ಒಂದು ಇಂಚು ಬಟ್ಟೆ ನಾವು ಆ್ಯಡ್ ಮಾಡ್ಕೊಬೇಕು. ಹದಿನೈದುವರೆ ಬಂದಿತ್ತು, ಹದಿನಾರುವರೆ ಇಟ್ವಿ ಹಾರ್ಮೋನ್. ಈಗ ನಾವು ಹಾಕಿರೋ ಮಾರ್ಕು ಕರೆಕ್ಟ್ ಇದೆಯಾ ಅಂತ ನೋಡ್ಕೊಬೇಕು. ನಾವು ಇಲ್ಲಿಂದ ಒಂದು ಕಾಲು ಇಂಚಿಗೆ ಬಿಟ್ಬಿಟ್ಟು ಎಂಟೂವರೆ ಇಲ್ಲಿಗೆ ಬರ್ತಾ ಇದೆ. ಹಾಗೆ ಹಾರ್ಮೋಲ್ ರೌಂಡಿಂಗ್ ಇದೆ ಅಲ್ವಾ, ಅಳತೆ ಬ್ಲೌಸಲ್ಲಿ ನೀವು ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡಬೇಕು. ಅಳತೆ ಬ್ಲೌಸಲ್ಲಿ ಏಳುವರೆ ಬರ್ತಿದೆ. ಇಲ್ಲಿಂದ ಅಳತೆ ಮಾಡಿದಾಗ್ಲೂ ಸಹಿತ ಏಳುವರೆನೇ ಬರಬೇಕು. ಕರೆಕ್ಟಾಗಿ ನೋಡಿ ಏಳುವರೆ ಬರ್ತಾ ಇದೆ. ಇಲ್ಲಿಂದ ಕಾಲು ಇಂಚ್ ಅರ್ಧ ಇಂಚ್ ಬಿಟ್ಬಿಟ್ಟು ನೋಡಿದಾಗ್ಲೂ ಎಂಟೂವರೆ ಬರ್ತಿದೆ. ಅಳತೆ ಬ್ಲೌಸಲ್ಲಿ ನಾವು ಹಾರ್ಮೋಲ್ ರೌಂಡಿಂಗ್ ಇಲ್ಲಿಂದ ಈಗ ಫಿಟ್ಟಿಂಗ್ ಮಾಡಿರೋ ಹೊಲಿಗೆಗೆ ಟೇಪಲ್ಲಿ ಅಳತೆ ಮಾಡಿದಾಗ್ಲೂ ಸಹಿತ ಏಳುವರೆ, ಇಲ್ಲಿ ಎಂಟೂವರೆ. ಹಾರ್ಮೋಲ್ ರೌಂಡಿಂಗ್ ನೋಡುವಾಗ ಏಳುವರೆ ಬರಬೇಕು. ಅದು ಕರೆಕ್ಟ್ ಇದೆಯಾ ಅಂತ ಟೇಪನ್ನು ಈ ರೀತಿ ಅಳತೆ ಮಾಡಿ ನೋಡಬೇಕು. ನೋಡಿ, ಟೇಪನ್ನು ಈ ರೀತಿ ಇಟ್ಕೊಳ್ಳಿ, ಏಳುವರೆ ಕರೆಕ್ಟಾಗಿ ಏಳುವರೆ ಬರುತ್ತೆ. ಈಗ ನಮಗೆ ಫಿಟ್ಟಿಂಗ್ ಲೈನ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಈ ರೀತಿ ಮ್ಯಾಚ್ ಮಾಡಿದಾಗ ಕರೆಕ್ಟಾಗಿ ಬಂತು ಅಂದರೆ ಫಿಟ್ಟಿಂಗ್ ಮಾಡುವಾಗ ಏನು ಸಮಸ್ಯೆ ಆಗಲ್ಲ. ನಾವು ನೋಡಿ ಕಟ್ಟಿಂಗ್ ಈ ಟೈಮಲ್ಲಿ ಕರೆಕ್ಟಾಗಿ ಬಂತು ಅಂದರೆ ನೀವು ಫಿಟ್ಟಿಂಗ್ ಅನ್ನೋದು, ಫಿಟ್ಟಿಂಗ್ ಗೆರೆ ಅನ್ನೋದು ಈ ರೀತಿ ಕರೆಕ್ಟಾಗಿ ಬರುತ್ತೆ. ಅದೇ ನೀವು ಎದೆ ಸುತ್ತಳತೆ ಎಂಟೂವರೆ ಇದೆ, ಎದೆ ಸುತ್ತಳತೆ ಎಂಟೂವರೆ ಹಿಡಿದಾಗ ಇಲ್ಲಿಗೆ ಬಂತು, ಈ ಪಾಯಿಂಟಿಗೆ ಬಂತು, ಹಾರ್ಮೋಲ್ ರೌಂಡಿಂಗ್ ಅನ್ನೋದು ಇಲ್ಲಿ ಬಂತು ಅಂದರೆ ಇದು ಫಿಟ್ಟಿಂಗ್ ಲೈನ್ ಅನ್ನೋದು ಕರೆಕ್ಟಾಗಿ ಸ್ಟ್ರೈಟಾಗಿ ಬರಲ್ಲ. ನಾವು ಎದೆ ಸುತ್ತಳತೆ ನೋಡಿದಾಗೂ ಈ ಪಾಯಿಂಟಿಗೆ ಬರಬೇಕು, ಹಾರ್ಮೋಲ್ ರೌಂಡಿಂಗ್ ನೋಡಿದಾಗ್ಲೂ ಈ ಪಾಯಿಂಟಿಗೆ ಬರಬೇಕು. ಆದರೆ ಹಾರ್ಮೋಲ್ ರೌಂಡಿಂಗ್ ಅಳತೆ ಏಳುವರೆ ಇತ್ತು, ಎದೆ ಸುತ್ತಳತೆ ಎಂಟೂವರೆ ಇತ್ತು, ಅದು ಎರಡೂ ಪಾಯಿಂಟ್ ಸೇರಿ ಇಲ್ಲಿಗೆ ಬರ್ತಾ ಇದೆ. ಈಗ ಫ್ರಂಟ್ ಪಾರ್ಟು ರೆಡಿ ಆಯಿತು. ಫ್ರಂಟ್ ಪಾರ್ಟನ್ನು ಕಟ್ ಮಾಡೋಣ. ನೋಡಿ, ಫಸ್ಟು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ಳಿ.
ಬೆಲ್ಟ್ ಪಟ್ಟಿ ಕಟ್ ಮಾಡಿ ಈ ಬೆಲ್ಟ್ ಪಟ್ಟಿಗೆ ನೆನಪಿಂದ ಬಟ್ಟೆನ ಅಟ್ಯಾಚ್ ಮಾಡ್ಕೊಬೇಕು. ಅಂದರೆ ಎರಡು ಇಂಚ್ ಬಟ್ಟೆ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಬೆಲ್ಟ್ ಪಟ್ಟಿ ತುಂಬ ಕಡಿಮೆನೇ ಬಂದಿದೆ. ಇಲ್ಲಿ ಒಂದು ಇಂಚು ಮತ್ತು ಅದರಿಂದ ಫ್ರಂಟ್ ಪಾರ್ಟಲ್ಲಿ ಒಂದು ಇಂಚು. ಈಗ ಹಾರ್ಮೋಲ್ ರೌಂಡಿಂಗ್ ಕಟ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ನೋಡಿ ಫ್ರೆಂಡ್ಸ್, ನೀವು ಇದೇನು ಕನ್ಫ್ಯೂಸ್ ಆಗೋದು ಬೇಡ. ಕುತ್ತಿಗೆ ಅಗಲ ಮತ್ತು ಶೋಲ್ಡರ್ ಭುಜ ಎಷ್ಟು ಬಂದಿದೆಯೋ ಅದರ ಅದರಷ್ಟೇ ನೀವು ಹಾರ್ಮೋಲ್ ರೌಂಡಿಂಗನ್ನು ಇಟ್ಕೋಬೇಕು. ಇಲ್ಲಿ ಒಂದು ಕಾಲು ಇಂಚಿಗೆ ಈ ರೀತಿ ಕ್ರಾಸ್ ಆಗಿ ಕಟ್ ಮಾಡ್ಕೋಬೇಕು. ಆಗ ಶೋಲ್ಡರ್ ಅನ್ನೋದು ಕರೆಕ್ಟಾಗಿ ಕೂರುತ್ತೆ ನೋಡಿ. ಈಗ ಕುತ್ತಿಗೆ ಅಗ್ಲವನ್ನ ಕಟ್ ಮಾಡೋಣ. ಕುತ್ತಿಗೆ ಉದ್ದ ಅಗ್ಲನ ನಾವು ಮೂರುವರೆ ಇಟ್ಟಿದ್ದೀವಿ, ಉದ್ದನ ಅಳತೆ ಬ್ಲೌಸ್ಗಿಂತ ಅರ್ಧ ಇಂಚು ಕಡಿಮೆ ಮಾಡಿದ್ದೀವಿ. ಈಗ ಫ್ರಂಟ್ ಪಾರ್ಟನ್ನು ಒಂದನ್ನು ಬೇರೆ ಮಾಡ್ಕೊಳ್ಳೋಣ. ಬೇರೆ ಮಾಡಿಕೊಂಡು ಎಕ್ಸ್ಟ್ರಾ ಈ ರೀತಿ ತಕ್ಕೊಂಡು ಇಲ್ಲೊಂದು ಇನ್ನೊಂದು ಶೇಪ್ ಇತ್ತಲ್ಲ ಫ್ರಂಟಲ್ಲಿ, ಆ ಶೇಪನ್ನು ಕಟ್ ಮಾಡೋಣ. ಆ ಶೇ ಈ ಎರಡನೇ ಶೇಪು ಕಟ್ ಮಾಡಿದಾಗ ಮಾತ್ರ ಫ್ರಂಟಲ್ಲಿ ಯಾವುದೇ ಥರ ಕುಪ್ಪೆ ಬರ್ದಿರೋ ಹಾಗೆ ಕರೆಕ್ಟಾಗಿ ಕೂರುತ್ತೆ ನೋಡಿ. ಇದಕ್ಕೆ ನಾವು ಬೆಲ್ಟ್ ಪಟ್ಟಿ ಅಂತೆ, ಬೆಲ್ಟ್ ಪಟ್ಟಿ ಮತ್ತು ಇದಕ್ಕೆ ಫೋರ್ ಟಕ್ಸ್ ಏನು ಹಿಡಿಯೋದು ಬೇಡ, ನೀವು ಪ್ರಿನ್ಸ್ ಕಟ್ ಕೊಟ್ಟರೆ ಸಾಕು. ಫ್ರಂಟ್ ಪಾರ್ಟಿಗೆ ಫೋರ್ ಟಕ್ಸ್ ಏನು ನೀವು ಸ್ಟಿಚ್ ಮಾಡೋದು ಬೇಡ ನೋಡಿ. ಈ ರೀತಿ ಐದು ಇಂಚಿಗೆ ಒಂದು ಮಾರ್ಕು, ಅಲ್ಲಿಂದ ಈ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು, ಈ ರೀತಿ ನೀವು ಒಂದು ಟಕ್ಸನ್ನು ಹಿಡಿದ್ರೆ ಇದು ನೀಟಾಗಿ ಕೂರುತ್ತೆ ನೋಡಿ. ಈ ರೀತಿ ಒಂದು ಟಕ್ಸನ್ನು ಹಿಡಿದ್ಬಿಡಿ. ಬೇಕಿದ್ರೆ ನಿಮಗೆ ಒಂದು ಇಲ್ಲಿ ಇಲ್ಲೊಂದು ಟಕ್ಸ್ ಹಿಡಿಬೋದು, ಬೇಡ ಅಂದರೆ ಬೇಡ, ಹಿಡಿಬೇಕಂತಾನೆ ಏನಿಲ್ಲ. ಈ ಟಕ್ಸ್ ಮಾತ್ರ ಇಂಪಾರ್ಟೆಂಟ್ ಆಗಿ ಸ್ಟಿಚ್ ಮಾಡಿ ನೋಡಿ. ಇಲ್ಲೂ ಸಹಿತ ಹಾಗೆ ಇದೆ. ಇದೇ ರೀತಿ ನೀವು ಫ್ರಂಟಲ್ಲಿ, ಈಗ ಫ್ರಂಟ್ ಪಾರ್ಟ್ ಮುಗೀತು. ಫ್ರಂಟಲ್ಲಿ ನೋಡಿ ಬಂತು. ಈ ರೀತಿ ಬಂದಾಗ ನಿಮಗೆ ಬ್ಯಾಕಲ್ಲಿ ನೀವು ಏನು ಸ್ಟಿಚ್ ಮಾಡ್ತೀರಾ ಬೋಟ್ ನೆಕ್ಕು ತುಂಬ ಎಳ್ಕೊಳ್ಳಲ್ಲ, ಆರಾಮಾಗಿ ಫ್ರೀ ಆಗಿರುತ್ತೆ. ಶೋಲ್ಡರ್ ಡ್ರಾಪು ಸಹಿತ ಆಗೋದಿಲ್ಲ. ಮತ್ತು ಕುತ್ತಿಗೆ ಅಗಲ ಜಾಸ್ತಿ ಆಯಿತು ಅಂತ ಅನ್ಕೋಬೇಡಿ, ಇದು ಬೋಟ್ ನೆಕ್ಕಿಗೆ ಇಷ್ಟು ಬೇಕೇ ಬೇಕು. ಇಷ್ಟು ಮಾಡಿದಾಗ ಮಾತ್ರ ಫಿಟ್ಟಿಂಗ್ ಅನ್ನೋದು ಚೆನ್ನಾಗಿ ಕೂರುತ್ತೆ. ಈಗ ಬ್ಯಾಕಲ್ಲಿ ಬ್ಯಾಕಲ್ಲಿ ನೋಡಿ, ಬ್ಯಾಕಲ್ಲಿ ಬಂದ್ಬಿಟ್ಟು ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮೂರು ಅಥವಾ ಮೂರುವರೆ, ಜಾಸ್ತಿ ಮಾಡಬಾರ್ದು. ಇಲ್ಲಿಂದ ಕುತ್ತಿಗೆ ಅಗಲ ಬಂದ್ಬಿಟ್ಟು ಮೂರುವರೆ.
ಈಗ ಈ ರೀತಿ ಒಂದು ಶೇಪನ್ನು ಹಾಕೋಣ. ಅಂದರೆ ರೌಂಡ್ ಬೋಟ್ ನೆಕ್ ಬರೋದಕ್ಕೆ ರೌಂಡ್ ಶೇಪು. ನಂತರ ನೀವು ಈ ಮಧ್ಯದಲ್ಲಿ ಒಂದು ಕಾಲು ಇಂಚಿಗೆ ಒಂದು ಶೇಪನ್ನು, ಅಂದರೆ ಒಂದು ಕಾಲು ಇಂಚು ಮಧ್ಯ ಗ್ಯಾಪ್ ಬಿಡಿ. ಇಲ್ಲಿ ಗ್ಯಾಪ್ ಬಿಟ್ಬಿಟ್ಟು ಇಲ್ಲಿಂದ ಇಲ್ಲಿಂದ ಬ್ಲೌಸ್ ಡೀಪನ್ನು ತಗೋಬೇಕು. ಬ್ಲೌಸ್ ಬ್ಯಾಕ್ ಡೀಪ್ ಅನ್ನೋದು ಎಷ್ಟು ಬಂದಿದೆ ಅಂತ ಹೇಳಿ ನೋಡೋಣ. ಬ್ಲೌಸು ಬ್ಯಾಕ್ ಡೀಪು ಹತ್ತೂವರೆ ಹತ್ತತ್ರ ಬರ್ತಾ ಇದೆ. ನಾವು ಇದು ಬೋಟ್ ನೆಕ್ ಆಗಿರೋದ್ರಿಂದ ಹತ್ತೂವರೆ ಇಟ್ಕೊಳ್ಳೋಣ. ನೋಡಿ, ಇದು ಬ್ಯಾಕ್ ಪಾರ್ಟು. ಯಾವುದಕ್ಕೂ ಒಂದ್ಸರಿ ನೀವು ಅಳತೆ ಬ್ಲೌಸಲ್ಲಿ ಈ ರೀತಿ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು. ಕರೆಕ್ಟಾಗಿದೆ. ಹತ್ತೂವರೆ ಬ್ಯಾಕ್ ಡೀಪ್ ಬರ್ತಾ ಇದೆ, ಹತ್ತೂವರೆನೇ ಇಟ್ಕೊಳ್ಳಿ, ಕಡಿಮೆ ಮಾಡೋದು ಬೇಡ. ಅಂದರೆ ಬೋಟ್ ನೆಕ್ಕಿಗೆ ಕಡಿಮೆ ಆದರೆ ಅಷ್ಟು ಚೆನ್ನಾಗಾಗಲ್ಲ. ಇಲ್ಲೂ ಸಹಿತ ನೀವು ಎಷ್ಟು ಬೇಕಾದರೂ ಬ್ರಾಡ್ ತಗೋಬೋದು, ಮೂರುವರೆ ಅಥವಾ ನಾಲ್ಕು ಇಂಚು ಎಷ್ಟು ಬೇಕಾದರೂ ತಗೋಬೋದು. ಮೂರುವರೆ. ಈಗ ನೋಡಿ, ಈ ರೀತಿ ಒಂದು ಬಾಕ್ಸ್ ರೆಡಿ ಆದ ತಕ್ಷಣ ಇದಕ್ಕೆ ಒಂದು ಶೇಪ್, ನಾರ್ಮಲ್ ಶೇಪ್ ಹೇಳಿದಾಳವಳು, ನಾರ್ಮಲ್ ಶೇಪನ್ನೇ ಕೊಟ್ಕೋಬೇಕು. ಈ ರೀತಿ ಒಂದು ನಾರ್ಮಲ್ ಶೇಪನ್ನು ಸಾಕು. ಈಗ ನೋಡಿ, ಕುತ್ತಿಗೆ ಅಗಲ ಇಷ್ಟು ಬಂದಿರೋದಕ್ಕೆ ಬ್ಯಾಕಲ್ಲಿ ಎಳ್ಕೊಳ್ಳೋದಿಲ್ಲ. ಇದು ಕ್ಯಾನ್ವಾಸು ಹೊಲಿದು ಬಿಟ್ಟು ಹೇಳ್ಕೊಟ್ಟಿದ್ದೀನಿ, ನನ್ನ ಹಳೆಯ ವಿಡಿಯೋಗಳಲ್ಲಿದೆ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಕ್ಯಾನ್ವಾಸ್ ಕೊಟ್ಟು ಬೇಕಾದರೂ ಸ್ಟಿಚ್ ಮಾಡ್ಬೋದು. ಕ್ಯಾನ್ವಾಸ್ ಇಲ್ಲದೇ ಸಿಂಪಲ್ಲಾಗಿ ಈ ರೀತಿ ಬೇಕಾದರೂ ನೀವು ಸ್ಟಿಚ್ ಮಾಡ್ಕೋಬೋದು. ಇಲ್ಲಿ ಬ್ರಾಡ್ ಬೇಕಾದರೆ ನೀವು ಎಷ್ಟು ಬೇಕಾದರೂ ತಗೋಬೋದು. ಅವರವರ ಡೀಪ್ ಎಷ್ಟು ಡೀಪ್ ಹಾಕ್ತಾರೋ ಅಷ್ಟು ಡೀಪನ್ನು ತಗೋಬೋದು.
ಹಾ, ಹೇಳಿದ್ದೆ ನಿನ್ನೆ ಬಂದಿದ್ದೆ ಲೇಟಲ್ಲ.
ಇದು ಈ ರೀತಿ ಬರ್ತಾ ಇದೆ. ಇನ್ನೂ ಬೇಕಿದ್ದರೂ ನೀವು ಸ್ವಲ್ಪ ಡೀಪನ್ನು ಬೇಕಾದರೂ ತಗೋಬೋದು. ಫ್ರೆಂಡ್ಸ್, ಈ ರೀತಿ ಕಟ್ ಮಾಡೋದ್ರಿಂದ ಬ್ಯಾಕಲ್ಲಿ ಎಳೆದೆ ಎಳ್ಕೊಳ್ಳೋ ರೀತಿ ಆಗಲಿ, ಆಮೇಲೆ ಕಂಕಳ ಹತ್ರ ಟೈಟ್ ಬರೋದಾಗಲಿ, ಯಾವ ಯಾವುದೇ ಥರ ಪ್ರಾಬ್ಲಮ್ ಆಗೋಲ್ಲ ಬೋಟ್ ನೆಕ್ಕಲ್ಲಿ. ಈ ರೀತಿ ಟಿಪ್ಸ್ ಫಾಲೋ ಮಾಡಿ.
ಈ ರೀತಿ ಕಟ್ಟಿಂಗ್ ಮಾಡಿಬಿಟ್ಟು ಹೇಗೆ ಬಂತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಸ್ಲೀವ್ನ ನಾರ್ಮಲ್ ನೀವು ಯಾವ ರೀತಿ ಸ್ಲೀವ್ ಕಟ್ ಮಾಡ್ತೀರೋ ಅದೇ ರೀತಿಯೇ ಸ್ಲೀವ್ ಕಟ್ ಮಾಡಬೇಕು. ಫ್ರೆಂಡ್ಸ್, ನೋಡಿ, ಯಾರಿಗೆಲ್ಲ ಏನಾದರೂ ಇದರಲ್ಲಿ ಕನ್ಫ್ಯೂಸ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋದಲ್ಲಿ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.